ನಮಸ್ಕಾರ. ನಿಮ್ಮ ಹೆಬ್ಬೆಟ್ಟೆ ಹೇಳುತ್ತೆ ನೀವು ಲಕ್ಷಾಧಿಪತಿಗಳು ಅಂತ, ನೀವು ಕೋಟ್ಯಾಧಿಪತಿಗಳು ಅಂತ. ಗಂಡು ಮಕ್ಕಳಾದರೆ ಬಲಗೈ ಹೆಬ್ಬೆಟ್ಟನ್ನ ನೋಡ್ಕೊಳ್ಳಿ, ಹೆಣ್ಣು ಮಕ್ಕಳಾದರೆ ಎಡಗೈ ಹೆಬ್ಬೆಟ್ಟನ್ನ ನೋಡ್ಕೊಳ್ಳಿ. ಯಾವ ವಯಸ್ಸಿನಲ್ಲಿ, ಯಾವ ಏಜಿನಲ್ಲಿ ನೀವು ಲಕ್ಷಾಧಿಪತಿಗಳಾಗ್ತೀರಾ, ಕೋಟ್ಯಾಧಿಪತಿಗಳಾಗ್ತೀರಾ ಅಂತಂದರೆ ಮೂವತ್ತೈದನೇ ವರ್ಷದ ನಂತರ, ಮೂವತ್ತೈದು ವರ್ಷದ ನಂತರ ಅಥವಾ ನಲವತ್ತು ವರ್ಷದ ತದನಂತರ ನೀವು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಅಂತ ಹೆಬ್ಬೆಟ್ಟೇ ಹೇಳ್ತಾ ಹೋಗುತ್ತೆ. ಯಾವುದು ಗೊತ್ತಾ? ನೋಡಿ, ಇದು ಹೆಬ್ಬೆಟ್ಟು. ಹೆಬ್ಬೆಟ್ಟಿನ ಕೆಳಗಡೆ ಈ ಇಲ್ಲಿ ಹೆಬ್ಬೆಟ್ಟಿದೆಯಲ್ಲ, ಈ ಈ ಜಾಗದಲ್ಲಿ ಈ ಜಾಗದಲ್ಲಿ ಈ ಸರಪಣಿ ಥರ, ಸರಪಣಿ ಚೈನು ಇರುತ್ತಲ್ಲ, ಸರಪಣಿ ಆಕಾರದಲ್ಲಿ ಇಲ್ಲಿ ಕಂಪ್ಲೀಟ್ ಈ ಕಂಠದಲ್ಲಿ, ಹೆಬ್ಬೆಟ್ಟಿನ ಈ ಕಂಠದಲ್ಲಿ ಬಂದಿರಬೇಕು. ಗಂಡು ಮಕ್ಕಳು ಬಲಗೈ, ಹೆಣ್ಣುಮಕ್ಕಳು ಎಡಗೈ. ಹೆಬ್ಬೆಟ್ಟಿನ ಕಂಠದಲ್ಲಿ ಸರಪಣಿ ಸರಪಳಿ ಆಕಾರದಲ್ಲಿ, ಚೈನ್ ಆಕಾರದಲ್ಲಿ, ಜಡೆ ಅಂತೀವಿ, ಜಡೆ ಆಕಾರದಲ್ಲಿ ಬಂದಿದ್ದರೆ ಈ ಒಂದು ಸಿಂಪ್ಟಮ್ಸು ಇರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಈ ಈ ಶುಕ್ರ ಪರ್ವದಿಂದ ಮೇಲ್ಗಡೆ, ಶುಕ್ರ ಪರ್ವದಿಂದ ಮೇಲ್ಗಡೆ, ಅರ್ಥ ಆಯ್ತಾ? ಇದು ಜ್ಯೋತಿಷ್ಯ ಶಾಸ್ತ್ರ, ಹಸ್ತಶಾಸ್ತ್ರ, ಕೈನ ಒಂದು ಶಾಸ್ತ್ರ, ಅರ್ಥ ಆಯ್ತಾ? ನಾವು ಜ್ಯೋತಿಷಿಗಳಾಗಿ ಹೇಳೋದು ನಮ್ಮ ಕರ್ತವ್ಯ. ನಿಮಗೇನನ್ನ ಈ ಕಂಠದಲ್ಲಿ ಈ ಥರ ಚೈನಿನ ಥರ ಸರಪಳಿ ಜಡೆ ಆಕಾರದಲ್ಲಿದ್ದರೆ ನೋಡ್ಕೊಳ್ಳಿ. ಆ ಏಜಿನಲ್ಲಿ ನೀವಾಗಿದ್ದರೆ ಖುಷಿ ಪಡಿ, ಇಲ್ಲ ಅಂದರೆ ದುಃಖ ಪಡ್ಕೊಳಕ್ಕೆ ಹೋಗ್ಬಿಡಿ. ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ. ನಾವೇನು ದೇವರುಗಳಲ್ಲ, ನಾವೇನು ಪವಾಡ ಪುರುಷರುಗಳಲ್ಲ, ನಾವೇನು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಶಾಸ್ತ್ರ ಏನು ಹೇಳುತ್ತೋ, ಯಾಕೆಂದರೆ ಇದು ಸನಾತನ ಧರ್ಮ, ಋಷಿ ಮುನಿಗಳು ಏನು ಬಿಟ್ಟೋಗಿದಾರೋ ಅದರದ್ದು ನಾವು ನಿಮಗೆ ಶಾಸ್ತ್ರನ ಹೇಳ್ತಾ ಹೋಗ್ತೀವಿ, ಅರ್ಥ ಆಯ್ತಾ? ನಾವು ಮಾರ್ಗದರ್ಶಕರಷ್ಟೇ, ನಾವೇನು ದೇವರುಗಳಲ್ಲ, ಪವಾಡುಗಳಲ್ಲ, ಮಾಡೋರಲ್ಲ. ನಿಮ್ಮನ್ನು ಶ್ರೀಮಂತರಾಗಿ ನಾವೇನು ಮಾಡಲ್ಲ, ಗೈಡೆನ್ಸ್ ಮಾಡ್ತೀವಿ. ಒಳ್ಳೆ ದಾರಿಯಲ್ಲಿ ಹೋಗಿ, ಒಳ್ಳೆ ಧರ್ಮ ಮಾರ್ಗದಲ್ಲಿ ಇರಿ ಅಂತ ಹೇಳೋದು ಜ್ಯೋತಿಷಿಗಳಾಗಿ ನಮ್ಮ ಒಂದು ಕರ್ತವ್ಯ. ನೋಡ್ಕೊಳ್ಳಿ, ಈ ರೀತಿ ಏನನ್ನ ಇದ್ದರೆ ಖಂಡಿತವಾಗ್ಲೂ ಆ ಏಜಲ್ಲಿ ಆಗುವ ಎಲ್ಲ ಲಕ್ಷಣಗಳಿರುತ್ತೆ. ನಮಸ್ಕಾರ.